Hi friends, welcome to my YouTube channel Krishi farmer YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ ಸ್ನೇಹಿತರೆ. ಎಲ್ಲರೂ ಹೇಗಿದ್ರೆ ತುಂಬ ಚೆನ್ನಾಗಿದ್ರೆ ಅನ್ಕೊಂತೀನಿ. ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡಿದೆ ಈಗ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ನಮ್ಮ ಸ್ನೇಹಿತರು ಕೇಳಿದರು, ಅಣ್ಣ ಈ ಥರ ಬೈಲಿಗೆ ಬಿಟ್ಟು ಮರಿ ಮೇಯಿಸಿದ್ರೆ ಗ್ರೋತ್ ಆಗುತ್ತೆ, ಗ್ರೋತ್ ಆಗಲ್ಲ ಅಂತ. ನೋಡಿ, ಗ್ರೋತ್ ಆಗುತ್ತೆ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ, ತುಂಬಾ ಗ್ರೋತ್ ಆಗುತ್ತೆ. ಈ ಥರ ಬೈಲಿಗೆ ಬಿಟ್ಟು ಮೇಯಿಸೋದು. ಹೈಟೆಕ್ ಶೆಡ್ಡಲ್ಲಿ ಸಾಕ್ತಾರೆ ಅವರು, ಅದು ದುಡ್ಡು ಇದ್ದವರಿಗೆ. ನಮ್ಮಂಥ ಬಡವರು ಒಂದು ಬ್ಯಾಚು ಎರಡು ಬ್ಯಾಚು ಸಾಕ್ತಾರೆ, ಹೊಸ್ದಾಗಿ ಮಾಡೋರು, ಅವರಿಗೆ ಸೂಟ್ ಆಗಲ್ಲ ಆ ಟೈಪು. ದುಡ್ಡು ಮಾಡಿದವರಿಗೆ ಅದು ಆ ಥರ ನಡೀತದೆ. ನೋಡಿ, ನಾನು 100 ಮರಿ ಇದ್ದೇವೆ, 100 ಮರಿ ಈ ಥರ ಬೈಲಿಗೆ ಬಿಟ್ಟು ಮೇಯಿಸಿದೆ ನೋಡಿ. ಹೈಟೆಕ್ ಶೆಡ್ಡುಗೆ ಹಾಕೋ ದುಡ್ಡು ಬದಲು ಈ ಥರ ಮರಿ ಮೇಲೆ ಹಾಕಿ, ಆಮೇಲೆ ನೀವು ತುಂಬ ಆದಾಯ ಲಾಭ ಬಂದಾಗ ಒಂಚೂರು ಮಳೆಗಾಲ ಬರುವಾಗ ಮಾಡಿಕೊಳ್ಳಿ, ನಿಮಗೆ ಒಳ್ಳೆಯದಾಗುತ್ತೆ. ಹೈಟೆಕ್ ಶೆಡ್ ಆ ಥರ ಕಡಿಮೆ ಖರ್ಚಲ್ಲಿ ಮಾಡಿಕೊಳ್ಳಿ. ಬೇಸಿಗೆ ಟೈಮಲ್ಲಿ ಈ ಥರ ಶೆಡ್ ಬಗ್ಗೆ ಈ ಟೈಪು ಜಮೀನಲ್ಲಿ ನಿಮ್ಮ ಹೊಲದಲ್ಲಿ ಈ ಥರ ಮೇಯ್ಸ್ಕೊಂಬಂದ್ರೆ ತುಂಬಾ ಗ್ರೋತ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಇದೇ ಐಡಿಯಾ ಇದೇ ಥರ ಐಡಿಯಾ ಒಂದು ಮಾಡಿದೆ ನೋಡಿ, ಆ ಐಡಿಯಾ ನೋಡಿ ಗೊತ್ತಾಗುತ್ತೆ ನಿಮಗೆ ಯಾವ ಥರ ಮರಿ ಆಗುತ್ತೆ. ಇದೇ ಮರಿ ಬಗ್ಗೆ ಒಂಥರ ಮಾಡಿ ಐಡಿಯಾ ನೋಡಿ, ಆ ಐಡಿಯಾ ನೋಡಿ ತುಂಬ ಚೆನ್ನಾಗಿದೆ ಐಡಿಯಾ. ಆ ಐಡಿಯಾದಲ್ಲಿ ನಿಮಗೆ ಯೂಸ್ ಆಗುತ್ತೆ ನೋಡಿದರೆ. ಹೈಟೆಕ್ಕಿಗೆ ದುಡ್ಡು ಹಾಕೋ ಬದಲು ಈ ಥರ ಮರಿ ಮೇಲೆ ಹಾಕಿ, ಅದೇ ದುಡ್ಡಲ್ಲಿ ಮರಿ ಬರುತ್ತೆ ನಿಮಗೆ, ತುಂಬಾ ಗ್ರೋತ್ ಆಗುತ್ತೆ. ಮಳೆಗಾಲದಲ್ಲಿ ಮಾತ್ರ ತುಂಬಾ ಚಲೋ ಅದು ಹೈಟೆಕ್ ಸೆಟ್ಟು. ಈ ಟೈಮಿಗೆ ಸೂಟ್ ಆಗಲ್ಲ ಅದು. ಜನವರಿಲಿಂದ ಹಿಡಿದು ಮಳೆಗಾಲ ಬರೋ ತನಕ ಈ ಥರ ಬೇಸಿಗೆಯಲ್ಲಿ ತುಂಬಾ ಮರಿ ಗ್ರೋತ್ ಆಗುತ್ತೆ ನೋಡಿ. ಬೇಸಿಗೆ ಟೈಮಿಗೆ ಯಾವ ರೋಗ ಬರೋದಿಲ್ಲ. ಮಳೆಗಾಲಕ್ಕೆ ಸ್ವಲ್ಪ ರೋಗ ಜಾಸ್ತಿ ಇರುತ್ತೆ ಮರಿಗಳಿಗೆ, ಇಲ್ಲ ಅಂತ ಹೇಳಲ್ಲ. ನೋಡಿ ಮರಿ ಯಾವ ಚೆನ್ನಾಗಿದೆ, ಯಾವ ಥರ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನಾನು ಬೇಸಿಗೆ ಟೈಮ್ ಅಂದ್ಬಿಟ್ಟು 100 ಮರಿ ಸಾಕಿದೆ ನೋಡಿ, ತುಂಬಾ ಗ್ರೋತ್ ಆಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಆರೋಗ್ಯವಿದೆ. ಈ ಥರ ಹೈಟೆಕ್ ಶೆಡ್ ಹಾಕಬೇಡಿ, ತುಂಬಾ ಲಾಸ್ ಆಗುತ್ತೆ ನೋಡಿ. ಈ ಥರ ಬೈಲಿಗೆ ಬಿಟ್ಟು ಮೇಯಿಸ್ಕೊಳ್ಳಿ. ನಿಮ್ಮ ಹೈಟೆಕ್ ಖರ್ಚು ಮಾಡೋ ಬದಲು ಮರಿ ಮೇಲೆ ಖರ್ಚು ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಒಂದೇ ಬ್ಯಾಚ್ ಎರಡನೇ ಬ್ಯಾಚ್ ಸಾಕು, ತುಂಬ ಬಡವರು ಇರ್ತಾರಲ್ಲ, ಅವ್ರಿಗೆ ಅನುಭವ ಇದ್ರಲ್ಲ, ಈ ಥರ ಬರಿ ಬಿಟ್ಟು ಮೇಯಿಸಿ ನಿಮಗೆ ಮೂರನೇ ಬ್ಯಾಚ್ ನಾಲ್ಕನೇ ಬ್ಯಾಚಿಗೆ ಐಡಿಯಾ ಬಂದ್ಬಿಡ್ತು ನಿಮಗೆ ಆಗಲೇ. ಇದೇ ಥರ ಒಳ್ಳೆ ಒಳ್ಳೆ ಐಡಿಯಾ ಮಾಡ್ತಾಯಿದ್ದೀನಿ, ಒಳ್ಳೆ ಒಳ್ಳೆ ಹೆಲ್ಪ್ ಆಗಂತ ಐಡಿಯಾ ಮಾಡ್ತಾಯಿದ್ದೀನಿ. ನಮ್ಮ ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ ಬನ್ನಿ ನೋಡಿ ಸ್ನೇಹಿತರೆ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇದೇ ಥರ ನಿಮಗೆ ಒಳ್ಳೊಳ್ಳೆ ಮಾಹಿತಿ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾಯಿದ್ದೀನಿ. Thank you, thank you so much. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.